Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಹೆಜ್ಜೆ ಹೆಜ್ಜೆಗೂ ಏನೆಲ್ಲ ನಡೆಯುತ್ತಿದೆಯೋ ಅದೆಲ್ಲವೂ ಕಲ್ಯಾಣಕಾರಿಯಾಗಿದೆ. ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರುತ್ತಾರೋ ನಾಟಕದ ಅನುಸಾರ ಅವರ ಕಲ್ಯಾಣ ಅಧಿಕವಾಗಿ ನಡೆಯುತ್ತದೆ. ಅಂದರೆ ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತಾರೋ ನಾಟಕದ ಅನುಸಾರ ಅವರ ಕಲ್ಯಾಣ ಜಾಸ್ತಿ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ನಾಟಕದಲ್ಲಿ ಫಿಕ್ಸ್ ಆಗಿರುವ ಯಾವ ಮಾತನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಮಕ್ಕಳಾದ ನೀವು ಅಪಾರ ಖುಷಿಯಲ್ಲಿ ಇರಲು ಸಾಧ್ಯ? ಉತ್ತರ, ನಾಟಕದ ಅನುಸಾರ ಈಗ ಈ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಪ್ರಾಕೃತಿಕ ವಿಕೋಪ ಕೂಡ ಆಗುತ್ತದೆ. ಆದರೆ ಈಗ ನಮ್ಮ ಸಂಪೂರ್ಣ ರಾಜಧಾನಿ ಕೂಡ ಸ್ಥಾಪನೆ ಆಗಲೇಬೇಕು. ಈ ವಿನಾಶದ ಮಾತಿನಲ್ಲಿ ಯಾರೂ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಬಲೆ ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ. ಮಕ್ಕಳು ಕೆಲವೊಮ್ಮೆ ಬಹಳಷ್ಟು ಉತ್ಸಾಹದಲ್ಲಿ ಇರುತ್ತಾರೆ, ಕೆಲವೊಮ್ಮೆ ಸಂಪೂರ್ಣ ತಣ್ಣಗಾಗಿ ಬಿಡುತ್ತಾರೆ. ಆದರೆ ಈ ವಿನಾಶದ ಮಾತನ್ನು ನೋಡಿ ನೀವು ಗೊಂದಲಕ್ಕೊಳಗಾಗಬಾರದು. ಸರ್ವ ಆತ್ಮರಿಗೂ ತಂದೆಯಾದಂತಹ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿಯಲ್ಲಿ ಇರಬೇಕು. ಇಂದಿನ ಗೀತೆಯಾಗಿದೆ, ಸಭೆಯಲ್ಲಿ ಜ್ಯೋತಿ ಬೆಳಗಿತು ಪತಂಗಗಳಿಗೋಸ್ಕರ. Omshanti. ಮಧುರಾತಿ ಮಧುರ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಇರುವಂತಹ ಚೈತನ್ಯ ಪತಂಗಗಳಿಗೆ ಬಾಬಾ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ನೀವೆಲ್ಲರೂ ಚೈತನ್ಯ ಪತಂಗಗಳಾಗಿದ್ದೀರಾ. ಪರಮಾತ್ಮ ತಂದೆಗೆ ಜ್ಯೋತಿ ಎಂದು ಕರೆಯಲಾಗುತ್ತದೆ. ಆದರೆ ಆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಜ್ಯೋತಿ ಸೈಜ್ನಲ್ಲಿ ದೊಡ್ಡದಾಗಿರುವುದಿಲ್ಲ. ಜ್ಯೋತಿ ಒಂದು ಬಿಂದು ಆಗಿದೆ. ಆತ್ಮನಾದ ನಾನೂ ಕೂಡ ಬಿಂದು ಆಗಿದ್ದೇನೆ ಅನ್ನುವ ವಿಚಾರ ಯಾರ ಬುದ್ಧಿಯಲ್ಲೂ ಇಲ್ಲ. ಆತ್ಮನಾದ ನನ್ನಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಮತ್ತು ಪರಮಾತ್ಮ ತಂದೆಯ ಜ್ಞಾನ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಬಂದು ತಿಳಿಸಿದ್ದಾರೆ. ಆತ್ಮದ ಅನುಭವವನ್ನು ನೀವೀಗ ಮಾಡಿಕೊಂಡಿದ್ದೀರಾ. ಮೊದಲು ನಿಮಗೆ ಆತ್ಮ ಅಂದರೆ ಏನು ಅನ್ನುವುದು ಗೊತ್ತಿರಲಿಲ್ಲ. ಪರಮಾತ್ಮ ಅಂದರೆ ಯಾರು ಅನ್ನುವುದು ಮೊದಲು ನಿಮಗೆ ಗೊತ್ತಿರಲಿಲ್ಲ. ಆದ್ದರಿಂದ ದೇಹಾಭಿಮಾನಕ್ಕೆ ವಶ ಆಗಿದ್ದ ಕಾರಣ ಮಕ್ಕಳಲ್ಲಿ ಮೋಹ ಕೂಡ ಇದೆ, ಮಕ್ಕಳಲ್ಲಿ ವಿಕಾರ ಕೂಡ ಬಹಳಷ್ಟು ಜಾಸ್ತಿ ಇದೆ. ಭಾರತ ದೇಶ ಎಷ್ಟೊಂದು ಶ್ರೇಷ್ಠ ದೇಶ ಆಗಿತ್ತು.
ಸತ್ಯುಗದಲ್ಲಿ ವಿಕಾರದ ಹೆಸರು ಚಿಹ್ನೆ ಕೂಡ ಇರಲಿಲ್ಲ. ಅದು ನಿರ್ವಿಕಾರಿ ಭಾರತ ಆಗಿತ್ತು. ಈಗ ಇದು ವಿಕಾರಿ ಭಾರತ ಆಗಿದೆ. ಮನುಷ್ಯರು ಎಂದೂ ಇಂತಹ ಮಾತನ್ನು ಹೇಳಲು ಸಾಧ್ಯ ಇಲ್ಲ. ಹೇಗೆ ತಂದೆ ಇಂತಹ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಆ ರೀತಿ ಮನುಷ್ಯರು ತಿಳಿಸಲು ಸಾಧ್ಯ ಇಲ್ಲ. ಇಂದಿನಿಂದ ಐದು ಸಾವಿರ ವರ್ಷದ ಮೊದಲು ನಾನು ಈ ಜಗತ್ತನ್ನು ಶಿವಾಲಯವನ್ನಾಗಿ ಮಾಡಿದ್ದೆ, ನಾನೇ ಶಿವಾಲಯವನ್ನು ಸ್ಥಾಪನೆ ಮಾಡಿದ್ದೆ ಎಂದು ತಂದೆ ತಿಳಿಸುತ್ತಾರೆ. ತಂದೆ ಹೇಗೆ ಶಿವಾಲಯವನ್ನು ಸ್ಥಾಪನೆ ಮಾಡಿದ್ದರು ಅನ್ನುವುದನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಿಮಗೆ ಗೊತ್ತಿದೆ, ಹೆಜ್ಜೆ ಹೆಜ್ಜೆಗೂ ಏನೆಲ್ಲಾ ನಡೆಯುತ್ತಿದೆಯೋ ಅದು ಕಲ್ಯಾಣಕಾರಿಯಾಗಿದೆ. ಪ್ರತಿಯೊಂದು ದಿನ ಯಾರ ಕಲ್ಯಾಣ ಜಾಸ್ತಿಯಾಗುತ್ತದೆ ಅಂದರೆ ಯಾರು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಾರೋ ಪ್ರತಿದಿನ ಅವರ ಕಲ್ಯಾಣ ಅಧಿಕವಾಗಿ ನಡೆಯುತ್ತದೆ. ಇದು ಕಲ್ಯಾಣಕಾರಿ ಪುರುಷೋತ್ತಮರಾಗುವಂತಹ ಯುಗ ಆಗಿದೆ. ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆ ಇದೆ. ಈಗ ನಿಮಗೆ ಗೊತ್ತಿದೆ, ಈಗ ಇಲ್ಲಿ ಸತ್ಯ ಸತ್ಯವಾದ ಭಾಗವತ ನಡೆಯುತ್ತಿದೆ. ದ್ವಾಪರ ಯುಗದಲ್ಲಿ ಯಾವಾಗ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆಯೋ ಆಗ ಮೊಟ್ಟ ಮೊದಲು ನೀವು ವಜ್ರದ ಲಿಂಗುವನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಮಾಡುತ್ತೀರಾ. ಈಗ ನಿಮಗೆ ಈ ಎಲ್ಲಾ ಮಾತಿನ ಸ್ಮೃತಿ ಬಂದಿದೆ. ನಾವೆಲ್ಲರೂ ಪೂಜಾರಿಗಳಾಗಿದ್ದೆವು. ಪೂಜಾರಿಗಳಾದಾಗ ಮಂದಿರವನ್ನು ನಿರ್ಮಾಣ ಮಾಡಿದ್ದೆವು. ದ್ವಾಪರದ ಆದಿಯಲ್ಲಿ ವಜ್ರದ ಮಾಣಿಕ್ಯದ ಲಿಂಗುವನ್ನು ನಿರ್ಮಾಣ ಮಾಡುತ್ತಿದ್ದೆವು. ಈಗ ಅಂತಹ ಚಿತ್ರ ಸಿಗಲು ಸಾಧ್ಯ ಇಲ್ಲ. ಕಲಿಯುಗದಲ್ಲಿ ಜನ ಬೆಳ್ಳಿಯ ಮೂರ್ತಿಯನ್ನು ನಿರ್ಮಾಣ ಮಾಡಿ ಪೂಜೆ ಮಾಡುತ್ತಾರೆ. ಹಾಗೆ ನೋಡಿದರೆ ಕಲಿಯುಗದಲ್ಲಿ ಪೂಜಾರಿಗಳಿಗೆ ಎಷ್ಟೊಂದು ಗೌರವ ಇದೆ ನೋಡಿ. ಎಲ್ಲರೂ ಶಿವನ ಪೂಜೆಯನ್ನು ಮಾಡುತ್ತಾರೆ, ಆದರೆ ಅವರು ಅವ್ಯಭಿಚಾರಿ ಪೂಜೆಯನ್ನು ಮಾಡುತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ವಿನಾಶದ ಸಮಯ ಈಗ ಅವಶ್ಯವಾಗಿ ಬರುತ್ತದೆ. ವಿನಾಶಕ್ಕೋಸ್ಕರ ತಯಾರಿ ನಡೆಯುತ್ತಿದೆ. ಪ್ರಾಕೃತಿಕ ವಿಕೋಪ ನಡೆಯುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ವಿನಾಶ ಆಗಬಾರದು ಎಂದು ಯಾರು ಎಷ್ಟೇ ತಲೆಯನ್ನು ಚಚ್ಚಿಕೊಂಡರೂ ಕೂಡ ವಿನಾಶವನ್ನು ನಿಲ್ಲಿಸಲು ಸಾಧ್ಯ ಇಲ್ಲ. ನಿಮ್ಮ ರಾಜಧಾನಿ ಕೂಡ ಸ್ಥಾಪನೆ ಆಗಲೇಬೇಕು. ನಿಮಗೆ ಯಾವುದೇ ಪ್ರಕಾರದಿಂದ ಹಾನಿಯನ್ನು ಮಾಡುವ ಶಕ್ತಿ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಇನ್ನು ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ. ಇದು ಬಹಳ ದೊಡ್ಡ ಸಂಪಾದನೆ ಆಗಿದೆ. ಕೆಲವೊಮ್ಮೆ ಮಕ್ಕಳು ಬಹಳಷ್ಟು ಖುಷಿಯಿಂದ ಒಳ್ಳೆಯ ವಿಚಾರವನ್ನು ಮಾಡುತ್ತಿರುತ್ತಾರೆ. ಇನ್ನು ಕೆಲವೊಮ್ಮೆ ಪುರುಷಾರ್ಥದಲ್ಲಿ ತಣ್ಣಗಾಗಿ ಬಿಡುತ್ತಾರೆ. ಯಾತ್ರೆಗೆ ಹೋಗುವಾಗಲೂ ಕೂಡ ಜನ ಏರುಪೇರಿನಲ್ಲಿ ಬರುತ್ತಾರೆ ತಾನೆ. ಇಲ್ಲೂ ಕೂಡ ಅದೇ ರೀತಿ ನಡೆಯುತ್ತದೆ. ಕೆಲವೊಮ್ಮೆ ಅಮೃತ ವೇಳೆಯ ಸಮಯದಲ್ಲಿ ಬೆಳಗ್ಗೆ ಎದ್ದು ಕುಳಿತು ತಂದೆಯನ್ನು ನೆನಪು ಮಾಡಿ ಬಹಳಷ್ಟು ಖುಷಿಯ ಅನುಭವವನ್ನು ಮಾಡುತ್ತಾರೆ. ಅಹೋ, ಪರಮಾತ್ಮ ತಂದೆ ನನಗೆ ಓದಿಸುತ್ತಿದ್ದಾರೆ, ಇದು ಆಶ್ಚರ್ಯದ ಮಾತಾಗಿದೆ ಎಂದು ಹೇಳುತ್ತಾರೆ. ಸರ್ವ ಆತ್ಮರಿಗೂ ತಂದೆಯಾದ ಭಗವಂತ ತಂದೆ ನನಗೆ ಓದಿಸುತ್ತಿದ್ದಾರೆ. ಜಗತ್ತಿನ ಜನ ಪುನಃ ಶ್ರೀಕೃಷ್ಣ ಭಗವಂತ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಇಡೀ ಜಗತ್ತಿನಲ್ಲಿ ಭಗವದ್ಗೀತೆಗೆ ಬಹಳಷ್ಟು ಮಾನ್ಯತೆ ಇದೆ. ಏಕೆಂದರೆ ಗೀತೆಯಲ್ಲಿ ಭಗವಾನ್ ವಾಚಿದೆ. ಆದರೆ ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಬಲೆ ಜಗತ್ತಿನಲ್ಲಿ ಬಹಳ ದೊಡ್ಡ ಪೊಸಿಷನ್ ಅಲ್ಲಿ ಇರುವಂತಹ ದೊಡ್ಡ ದೊಡ್ಡ ವಿದ್ವಾನ್ ಪಂಡಿತರು ಇದ್ದಾರೆ. ಆ ವಿದ್ವಾನ್ ಪಂಡಿತರು ಹೇಳುತ್ತಾರೆ, ನಾವು ಭಗವಂತ ತಂದೆಯನ್ನು ನೆನಪು ಮಾಡುತ್ತೇವೆ ಎಂದು. ಆದರೆ ಆ ತಂದೆ ಯಾವಾಗ ಬಂದರು, ಬಂದು ಏನನ್ನು ಮಾಡಿದರು ಅನ್ನುವುದನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ನಾಟಕದಲ್ಲಿ ಇದೆಲ್ಲವೂ ಫಿಕ್ಸ್ ಆಗಿದೆ. ರಾವಣ ರಾಜ್ಯ ಪುನಃ ಬರಲೇಬೇಕು. ರಾವಣ ರಾಜ್ಯ ಬಂದಾಗ ಪುನಃ ನಾನು ಈ ಸೃಷ್ಟಿಗೆ ಬರಬೇಕಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ರಾವಣ ನಿಮ್ಮನ್ನು ಅಜ್ಞಾನದ ಘೋರ ಅಂಧಕಾರದಲ್ಲಿ ಮಲಗಿಸಿ ಬಿಟ್ಟಿದ್ದಾನೆ. ಜ್ಞಾನವನ್ನು ಕೇವಲ ಒಬ್ಬ ಜ್ಞಾನದ ಸಾಗರ ತಂದೆ ಮಾತ್ರ ತಿಳಿಸಲು ಸಾಧ್ಯ. ತಂದೆ ಜ್ಞಾನವನ್ನು ತಿಳಿಸಿದಾಗ ಜ್ಞಾನದ ಮೂಲಕ ನಿಮ್ಮ ಸದ್ಗತಿಯಾಗುತ್ತದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಿಮಗೆ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಯಾವ ಗೀತಾ ಜ್ಞಾನವನ್ನು ನುಡಿಸಿದ್ದರೋ ಆ ಗೀತಾ ಜ್ಞಾನ ಈಗ ಪ್ರಾಯಲೋಪ ಆಗಿದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಈ ಜ್ಞಾನ ಪರಂಪರೆಯಿಂದ ಇದೆ ಎಂದು ತಿಳಿದುಕೊಳ್ಳಬೇಡಿ. ಅನ್ಯ ಧರ್ಮದವರ ಕುರಾನ್, ಬೈಬಲ್ ಬಹಳ ಸಮಯದಿಂದ ಇದೆ, ಅವುಗಳ ವಿನಾಶ ಆಗುವುದಿಲ್ಲ. ಆದರೆ ಈ ಜ್ಞಾನವನ್ನು ಈಗ ತಂದೆ ನಮಗೆ ನೀಡುತ್ತಿದ್ದಾರೆ. ಈ ಜ್ಞಾನದ ಶಾಸ್ತ್ರ ಅಂತೂ ನಿರ್ಮಾಣ ಆಗುವುದಿಲ್ಲ. ಪರಂಪರೆಯವರೆಗೂ ಅನಾದಿಯಿಂದ ಈ ಜ್ಞಾನ ಇರಲು ಈ ಜ್ಞಾನದ ಶಾಸ್ತ್ರ ನಿರ್ಮಾಣ ಆಗುವುದಿಲ್ಲ. ಈಗ ಇಲ್ಲಿ ನೀವು ಎಷ್ಟೆಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತೀರೋ ಆ ಎಲ್ಲಾ ಪುಸ್ತಕಗಳೂ ಕೂಡ ಸಮಾಪ್ತಿಯಾಗುತ್ತದೆ. ಪ್ರಾಕೃತಿಕ ವಿಕೋಪದಲ್ಲಿ ಎಲ್ಲವೂ ಸ್ವಾಭಾವಿಕವಾಗಿ ಸುಟ್ಟು ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಕಲ್ಪದ ಮೊದಲೂ ಕೂಡ ಇದೇ ರೀತಿ ತಿಳಿಸಿದ್ದರು. ಈಗಲೂ ಕೂಡ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಂತರ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪದವಿ ಸಿಕ್ಕ ನಂತರ ಪುನಃ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಲ್ಲಾ ಶಾಸ್ತ್ರಗಳೂ ಇದೆ. ಪರಮಾತ್ಮ ತಂದೆ ನಿಮಗೆ ಇಲ್ಲಿ ಭಗವದ್ಗೀತೆಯನ್ನು ಓದಿ ತಿಳಿಸುವುದಿಲ್ಲ. ಪರಮಾತ್ಮ ತಂದೆ ರಾಜಯೋಗದ ಶಿಕ್ಷಣವನ್ನು ಕಲಿಸುತ್ತಾರೆ.
ಇದೇ ರಾಜಯೋಗದ ಬಗ್ಗೆ ಪುನಃ ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರಗಳು ನಿರ್ಮಾಣ ಆಗುತ್ತದೆ. ಎಲ್ಲಾ ಮಾತನ್ನು ಜನ ಉಲ್ಟಾ ಪಲ್ಟಾ ಮಾಡಿ ಬರೆದು ಬಿಡುತ್ತಾರೆ. ನಿಮ್ಮ ಮುಖ್ಯ ಮಾತು ಅಂದರೆ ಗೀತಾ ಜ್ಞಾನವನ್ನು ಯಾರು ತಿಳಿಸಿದರು ಅನ್ನುವುದು, ಗೀತಾ ಜ್ಞಾನವನ್ನು ಯಾರು ನೀಡಿದರು ಅನ್ನುವ ಮಾತೆ ಮುಖ್ಯ ಮಾತಾಗಿದೆ. ಏಕೆಂದರೆ ಗೀತೆಯಲ್ಲಿ ಹೆಸರನ್ನು ಚೇಂಜ್ ಮಾಡಿ ಬಿಟ್ಟಿದ್ದಾರೆ. ಬೇರೆ ಯಾವ ಶಾಸ್ತ್ರದಲ್ಲೂ ಕೂಡ ಹೆಸರನ್ನು ಚೇಂಜ್ ಮಾಡಿಲ್ಲ. ಎಲ್ಲಾ ಧರ್ಮದವರಿಗೋಸ್ಕರ ಮುಖ್ಯ ಧರ್ಮಶಾಸ್ತ್ರ ಅಂತೂ ಇದೆ ತಾನೆ. ದೈವಿ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧಿ ಧರ್ಮ, ಕ್ರಿಶ್ಚಿಯನ್ ಧರ್ಮ ಇವೇ ಮುಖ್ಯ ಧರ್ಮ ಆಗಿದೆ. ಬಲೆ ಕೆಲವರು ಹೇಳುತ್ತಾರೆ ಮೊದಲು ಬೌದ್ಧಿ ಧರ್ಮ, ನಂತರ ಇಸ್ಲಾಂ ಧರ್ಮ ಎಂದು. ನೀವು ತಿಳಿಸಬೇಕು, ಭಗವದ್ಗೀತೆಗೂ ಈ ಮಾತಿಗೂ ಯಾವ ಸಂಬಂಧವೂ ಇಲ್ಲ. ಪರಮಾತ್ಮ ತಂದೆಯ ಜೊತೆಗೆ ಆಸ್ತಿಯನ್ನು ಪಡೆದುಕೊಳ್ಳುವುದು ನಮ್ಮ ಕೆಲಸ ಆಗಿದೆ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ಇದು ಬಹಳ ದೊಡ್ಡ ವೃಕ್ಷ ಆಗಿದೆ. ಒಳ್ಳೆಯದು. ಇದು ಫ್ಲವರ್ ವಾಸ್ನ ಸಮಾನ ಆಗಿದೆ, ಹೂಗುಚ್ಛದ ಸಮಾನ ಆಗಿದೆ. ಈ ವೃಕ್ಷದಲ್ಲಿ ಮೂರು ಟ್ಯೂಬ್ಸ್ ಹುಟ್ಟಿಕೊಳ್ಳುತ್ತದೆ, ಅಂದರೆ ಮೂರು ರಂಬೆ ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ. ಎಷ್ಟು ಚೆನ್ನಾಗಿ ತಿಳುವಳಿಕೆಯ ಆಧಾರದಿಂದ ಈ ವೃಕ್ಷದ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಕೆಲವರು ವೃಕ್ಷದ ಚಿತ್ರವನ್ನು ನೋಡಿ ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ, ನಾವು ಯಾವ ಧರ್ಮದ ಆತ್ಮರಾಗಿದ್ದೇವೆ, ನಮ್ಮ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು. ಈ ಕಲಿಯುಗದಲ್ಲೂ ಕೂಡ ದಯಾನಂದ, ಅರವಿಂದ್ ಘೋಷ್ ಮುಂತಾದವರು ಇದ್ದು ಹೋಗಿದ್ದಾರೆ. ಆ ಜನ ಕೂಡ ಅನೇಕ ಪ್ರಕಾರದ ಯೋಗವನ್ನು ಕಲಿಸುತ್ತಾರೆ. ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಜ್ಞಾನದ ಹೆಸರು ಚಿಹ್ನೆ ಕೂಡ ಆ ಯೋಗದಲ್ಲಿ ಇಲ್ಲ. ಎಷ್ಟು ದೊಡ್ಡ ದೊಡ್ಡ ಬಿರುದುಗಳು ಅವರಿಗೆ ಸಿಗುತ್ತದೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪುನಃ ಇದೇ ರೀತಿ ಆಗುತ್ತದೆ. ಐದು ಸಾವಿರ ವರ್ಷದ ನಂತರ ಪುನಃ ಇದೇ ರೀತಿ ಯೋಗವನ್ನು ಕಲಿಸಲು ಅವರು ಬರುತ್ತಾರೆ. ಆದಿಯಿಂದ ಹಿಡಿದು ಈ ನಾಟಕ ಚಕ್ರ ಹೇಗೆ ನಡೆಯುತ್ತಿದೆ, ಪುನಃ ಈ ನಾಟಕ ಚಕ್ರ ಹೇಗೆ ಪುನರಾವರ್ತನೆ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಈಗ ವರ್ತಮಾನದಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ನಂತರ ಅದೆಲ್ಲ ಭೂತ ಆಗಿಬಿಡುತ್ತದೆ. ನಂತರ ಪುನಃ ಅದೇ ಭವಿಷ್ಯ ಆಗುತ್ತದೆ. ಆದಿ ಮಧ್ಯ ಅಂತ್ಯ ಏನೆಲ್ಲ ಆಗಿ ಹೋಗಿದೆಯೋ ಅದು ಪುನಃ ಭವಿಷ್ಯದಲ್ಲಿ ಪುನರಾವರ್ತನೆ ಆಗುತ್ತದೆ. ಈ ಸಮಯದಲ್ಲಿ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ನಂತರ ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಈ ದೇವತೆಗಳ ರಾಜ್ಯ ಇತ್ತು ತಾನೆ. ದೇವತೆಗಳ ರಾಜ್ಯ ಇದ್ದಾಗ ಬೇರೆ ಯಾವ ರಾಜ್ಯವೂ ಇರಲಿಲ್ಲ. ದೇವತೆಗಳ ರಾಜ್ಯ ಇದ್ದಂತಹ ಸಮಯದಲ್ಲಿ ಬೇರೆ ಯಾರ ರಾಜ್ಯವೂ ಇರಲಿಲ್ಲ. ಈ ನಾಟಕದ ಜ್ಞಾನವನ್ನು ಒಂದು ಕಥೆಯ ರೂಪದಲ್ಲಿ ಎಲ್ಲರಿಗೂ ತಿಳಿಸಿ.
ಬಹಳ ಸುಂದರವಾದ ಕತೆ ನಿರ್ಮಾಣ ಆಗುತ್ತದೆ. ನಾಟಕದ ಜ್ಞಾನದ ಕಥೆಯನ್ನು ನೀವು ನಿರ್ಮಾಣ ಮಾಡಿದರೆ ಸುಂದರವಾದ ಕತೆ ನಿರ್ಮಾಣ ಆಗುತ್ತದೆ. ಒಂದಾನೊಂದು ಕಾಲದಲ್ಲಿ ಅಂದರೆ ಐದು ಸಾವಿರ ವರ್ಷದ ಮೊದಲು ಇದೇ ಭಾರತ ಭೂಮಿ ಸತ್ಯುಗ ಆಗಿತ್ತು. ಸತ್ಯುಗ ಇದ್ದಾಗ ಬೇರೆ ಯಾವ ಧರ್ಮವೂ ಇರಲಿಲ್ಲ, ಕೇವಲ ದೇವಿ ದೇವತೆಗಳ ರಾಜ್ಯ ಇತ್ತು. ಆ ದೇವತೆಗಳ ರಾಜ್ಯಕ್ಕೆ ಸೂರ್ಯವಂಶಿ ರಾಜ್ಯ ಎಂದು ಕರೆಯಲಾಗುತ್ತಿತ್ತು. ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ನಡೆಯಿತು. ಸಾವಿರದ ಎರಡ್ನೂರ ಐವತ್ತು ವರ್ಷದವರೆಗೂ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು. ನಂತರ ಅವರು ತ್ರೇತಾಯುಗದ ನಿವಾಸಿಗಳಿಗೆ ರಾಜ್ಯವನ್ನು ನೀಡಿದರು. ತಮ್ಮ ಅನ್ಯ ಸೋದರರಾದಂತಹ ಕ್ಷತ್ರಿಯರಿಗೆ ಸತ್ಯುಗದ ದೇವತೆಗಳು ರಾಜ್ಯವನ್ನು ನೀಡಿದರು. ನಂತರ ಕ್ಷತ್ರಿಯರ ರಾಜ್ಯ ನಡೆಯಿತು. ನೀವೀಗ ಎಲ್ಲರಿಗೂ ತಿಳಿಸಬಹುದು, ಪರಮಾತ್ಮ ತಂದೆ ಬಂದು ಈ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದರು. ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಅವರೇ ಸೂರ್ಯವಂಶಿ ದೇವತೆಗಳಾಗುತ್ತಾರೆ. ಯಾರು ಫೇಲ್ ಆದರೋ ಅವರು ಕ್ಷತ್ರಿಯರಾದರು ಎಂದು ನೀವು ತಿಳಿಸಬಹುದು. ಇನ್ನು ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯುದ್ಧದ ಯಾವ ಮಾತು ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೀವೀಗ ವಿಕಾರಗಳ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡಿದ್ದಾರೆ, ನೀವು ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಅರ್ಧ ಕಲ್ಪದ ನಂತರ ಪುನಃ ನೀವು ವಾಮ ಮಾರ್ಗದಲ್ಲಿ ಬಂದು ಕೆಳಗಡೆ ಬೀಳುತ್ತೀರಾ. ವಾಮ ಮಾರ್ಗದಲ್ಲಿ ಬಂದು ದೇವತೆಗಳು ಕೆಳಗಡೆ ಬಿದ್ದಿರುವಂತಹ ದೇವತೆಗಳ ಚಿತ್ರ ಕೂಡ ಇದೆ. ದೇವತೆಗಳು ವಾಮ ಮಾರ್ಗಕ್ಕೆ ಬಂದಿರುವಂತಹ ಚಿತ್ರದಲ್ಲಿ ದೇವತೆಗಳ ಚೆಹರೆಯನ್ನು ನಿರ್ಮಾಣ ಮಾಡಿದ್ದಾರೆ. ರಾಮರಾಜ್ಯ ಅರ್ಧ ಸಮಯ ಇರುತ್ತದೆ, ರಾವಣ ರಾಜ್ಯ ಅರ್ಧ ಸಮಯ ಇರುತ್ತದೆ. ಈಗ ಈ ರೀತಿ ಕಥೆಯನ್ನು ನೀವು ಕುಳಿತು ನಿರ್ಮಾಣ ಮಾಡಬೇಕು. ನಂತರ ಏನಾಯಿತು, ನಂತರ ಈ ರೀತಿ ಆಯಿತು ಎಂದು ಕಥೆಯನ್ನು ಹೇಳಬೇಕು. ಇದು ಸತ್ಯವಾದ ಸತ್ಯನಾರಾಯಣನ ಕಥೆಯಾಗಿದೆ. ಸತ್ಯವನ್ನು ಹೇಳುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸತ್ಯ ಅಂತೂ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಈ ಸಮಯದಲ್ಲಿ ಬಂದು ಸಂಪೂರ್ಣ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಿಮಗೆ ತಿಳಿಸುತ್ತಿದ್ದಾರೆ. ಈ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ತಂದೆಯ ಬಗ್ಗೆ ಗೊತ್ತಿಲ್ಲ. ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದರೂ ಕೂಡ ನಾಟಕದ ರಚಯಿತನ ಬಗ್ಗೆ ಗೊತ್ತಿಲ್ಲ, ನಾಟಕದ ನಿರ್ದೇಶಕನ ಬಗ್ಗೆ ಗೊತ್ತಿಲ್ಲ ಅಂದರೆ ಬೇರೆಯವರಿಗೆ ನಾಟಕದ ಬಗ್ಗೆ ಹೇಗೆ ಗೊತ್ತಾಗಲು ಸಾಧ್ಯ? ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ, ನಾಟಕದ ಅನುಸಾರ ಪುನಃ ಈ ರೀತಿ ನಡೆಯಲೇಬೇಕು. ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಿಮಗೆ ಪುನಃ ಶಿಕ್ಷಣವನ್ನು ಕಲಿಸುತ್ತಾರೆ.
ಇಲ್ಲಿ ಅನ್ಯ ಧರ್ಮದ ಯಾವ ಆತ್ಮರೂ ಬರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ಹೊಸಬರನ್ನು ನೀವು ತಂದೆಯ ಸಮ್ಮುಖದಲ್ಲಿ ಇಲ್ಲಿ ಕೂರಿಸಬಾರದು. ಇಂದ್ರಪ್ರಸ್ಥದ ಕತೆ ಕೂಡ ಇದೆ ತಾನೆ. ನೀಲಂ ಪರಿ, ಪುಖರಾಜ್ ಪರಿ ಅನ್ನುವ ಸೂಕ್ಷ್ಮ ದೇವತೆಗಳ ಹೆಸರಿದೆ ತಾನೆ. ನಿಮ್ಮಲ್ಲೂ ಕೂಡ ಕೆಲವರು ವಜ್ರದ ಸಮಾನ ಆದಂತಹ ರತ್ನ ಆಗಿದ್ದಾರೆ. ನೋಡಿ, ರಮೇಶ್ ಬಾಯಿಜಿ ಇದ್ದಾರೆ. ರಮೇಶ್ ಬಾಯಿಜಿ ಪ್ರದರ್ಶನದ ಎಂತಹ ಮಾತನ್ನು ನಿರ್ಮಾಣ ಮಾಡಿದ್ದಾರೆ ಅಂದ ಮೇಲೆ ಎಲ್ಲರಿಗಿಂತ ಚೆನ್ನಾಗಿ ಇವರ ಮನಸ್ಸಿನಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆದಿದೆ ತಾನೆ. ಅಂದ ಮೇಲೆ ಇವರು ವಜ್ರ ಸಮಾನ ಕಾರ್ಯವನ್ನು ಮಾಡಿದ್ದಾರೆ. ಕೆಲವರು ಪುಕ್ರಾಜ್ ಪರಿ ಆಗಿದ್ದಾರೆ, ಇನ್ನು ಕೆಲವರು ಬೇರೆ ರೂಪದ ಸೂಕ್ಷ್ಮ ದೇವತೆ ಆಗಿದ್ದಾರೆ. ಕೆಲವರಿಗೆ ಯಾವ ಜ್ಞಾನದ ಮಾತು ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ರಾಜಧಾನಿಯಲ್ಲಿ ರಾಜ ರಾಣಿ ಎಲ್ಲರೂ ಕೂಡ ಬೇಕು ತಾನೆ. ನಿಮಗೆ ಗೊತ್ತಿದೆ, ಬ್ರಾಹ್ಮಣರಾದ ನಾವೇ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಶಿಕ್ಷಣವನ್ನು ಕಲಿತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಈ ಮೃತ್ಯುಲೋಕ ಸಮಾಪ್ತಿಯಾಗಲೇಬೇಕು. ಈ ಬ್ರಹ್ಮ ತಂದೆ ಈಗಲೇ ತಿಳಿದುಕೊಂಡಿದ್ದಾರೆ, ನಾನು ಸತ್ಯುಗಕ್ಕೆ ಹೋಗಿ ಮಗುವಾಗಿ ಹುಟ್ಟುತ್ತೇನೆ. ಬಾಲ್ಯದ ಎಲ್ಲಾ ಮಾತು ಈಗಲೇ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಕಾಣಿಸುತ್ತಿರುತ್ತದೆ. ಯಾವಾಗ ಬ್ರಹ್ಮ ತಂದೆ ಸತ್ಯುಗದಲ್ಲಿ ನಾನು ಸಣ್ಣ ಮಗು ಆಗುತ್ತೇನೆ ಅನ್ನುವ ದೃಶ್ಯವನ್ನು ನೆನಪು ಮಾಡಿಕೊಳ್ಳುತ್ತಾರೋ ಆಗ ಬ್ರಹ್ಮ ತಂದೆಯ ನಡತೆಯೇ ಬದಲಾಗಿ ಬಿಡುತ್ತದೆ. ಮಗುವಿನಂತೆ ಅವರು ವರ್ತನೆಯನ್ನು ಮಾಡುತ್ತಾರೆ. ಅದೇ ರೀತಿ ಸತ್ಯುಗದಲ್ಲಿ ಯಾವಾಗ ನೀವು ವೃದ್ಧರಾಗುತ್ತೀರೋ ಆಗ ನೀವು ತಿಳಿದುಕೊಳ್ಳುತ್ತೀರಾ, ಈಗ ನಾವು ಈ ವಾನಪ್ರಸ್ಥ ಶರೀರವನ್ನು ತ್ಯಾಗ ಮಾಡಿ ಮಗುವಿನ ಸ್ಥಿತಿಯನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಅಂದರೆ ಸಣ್ಣ ಮಗುವಿನ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಬಾಲಕರಾಗಿರುವಾಗ ಸತೋ ಪ್ರಧಾನ ಸ್ಥಿತಿಯಲ್ಲಿ ಇರುತ್ತೇವೆ. ಬಾಲಕರ ಸ್ಥಿತಿ ಅಂದರೆ ಸತೋ ಪ್ರಧಾನ ಸ್ಥಿತಿಯಾಗಿದೆ. ಲಕ್ಷ್ಮೀ ನಾರಾಯಣರು ಕೂಡ ಯುವಕರಾಗಿದ್ದಾರೆ, ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಅಂದ ಮೇಲೆ ಲಕ್ಷ್ಮೀ ನಾರಾಯಣರಿಗೆ ಕಿಶೋರ ಸ್ಥಿತಿಯಲ್ಲಿ ಇದ್ದಾರೆ ಅಂದರೆ ಬಾಲಕರಾಗಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಯುವಕರ ಸ್ಥಿತಿಗೆ ರಜೋ ಸ್ಥಿತಿ ಎಂದು ಕರೆಯಲಾಗುತ್ತದೆ, ವೃದ್ಧರ ಸ್ಥಿತಿಗೆ ತಮೋ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಶ್ರೀಕೃಷ್ಣನನ್ನು ಎಲ್ಲರೂ ಜಾಸ್ತಿ ಪ್ರೀತಿ ಮಾಡುತ್ತಾರೆ. ಅದೇ ಶ್ರೀಕೃಷ್ಣ ನಂತರ ನಾರಾಯಣ ಆಗುತ್ತಾರೆ, ಅದೇ ರಾಧೆ ಲಕ್ಷ್ಮಿ ಆಗುತ್ತಾರೆ. ಆದರೆ ಮನುಷ್ಯರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ಶ್ರೀಕೃಷ್ಣನನ್ನು ದ್ವಾಪರ ಯುಗದಲ್ಲಿ ತೋರಿಸಿದ್ದಾರೆ, ಲಕ್ಷ್ಮೀ ನಾರಾಯಣರನ್ನು ಸತ್ಯಯುಗದಲ್ಲಿ ತೋರಿಸಿದ್ದಾರೆ. ಈಗ ನೀವು ದೇವತೆಗಳಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕುಮಾರಿಯರಾದ ನೀವು ಈಗ ಬಹಳ ಚೆನ್ನಾಗಿ ಎದ್ದು ನಿಲ್ಲಬೇಕು.
ಕುಮಾರಿ ಕನ್ಯೆಯ ಮಂದಿರ ಇದೆ, ಅದರ್ ಕುಮಾರಿಯ ಮಂದಿರ ಇದೆ, ದಿಲ್ವಾಡ ಮಂದಿರ ಇದೆ. ಇದೆಲ್ಲ ನಿಮ್ಮ ಕರೆಕ್ಟಾದ ನೆನಪಾರ್ಥವಾದ ಮಂದಿರ ಆಗಿದೆ. ಅದು ಜಡ ಮಂದಿರ ಆಗಿದೆ. ಇಲ್ಲಿ ನೀವು ಚೈತನ್ಯದಲ್ಲಿ ಇದ್ದೀರಾ. ನೀವೀಗ ಚೈತನ್ಯದಲ್ಲಿ ಇಲ್ಲಿ ಕುಳಿತಿದ್ದೀರಾ. ಇಲ್ಲಿ ಕುಳಿತು ಭಾರತವನ್ನು ನೀವು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ. ಸ್ವರ್ಗ ಇಲ್ಲೇ ಇರಬೇಕು ತಾನೆ. ಮೂಲವತನ ಮತ್ತು ಸೂಕ್ಷ್ಮವತನ ಎಲ್ಲಿದೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಾದ ನಿಮಗೆ ಗೊತ್ತಿದೆ. ಸಂಪೂರ್ಣ ನಾಟಕದ ಬಗ್ಗೆ ನಿಮಗೆ ಗೊತ್ತಿದೆ. ಏನೆಲ್ಲ ಮೊದಲು ಆಗಿ ಹೋಗಿದೆಯೋ ಅದು ಪುನಃ ಭವಿಷ್ಯದಲ್ಲಿ ನಡೆಯುತ್ತದೆ. ನಂತರ ಪುನಃ ಅದೇ ಭೂತ ಆಗುತ್ತದೆ. ಇಲ್ಲಿ ನಿಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ನಮಗೆ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿ ಎಷ್ಟಿರಬೇಕು ಅಂದರೆ, ಹೇಗೆ ತಂಪಿನಿಂದ ಶರೀರ ಹೆಪ್ಪುಗಟ್ಟುತ್ತದೆಯೋ ಆ ರೀತಿ ಖುಷಿ ಹೆಪ್ಪುಗಟ್ಟಿ ಬಿಡಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಎಲ್ಲಾ ಪ್ರಕಾರದ ಮೋಸದಿಂದ ನೀವು ಮುಕ್ತ ಆಗುತ್ತೀರಾ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪುನಃ ಪರಮಾತ್ಮ ತಂದೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯ ಜೊತೆಗೆ ಈ ರೀತಿ ಮಾತನ್ನು ಮಾತನಾಡಬೇಕು. ಪರಮಾತ್ಮ ತಂದೆ ಈಗ ನನಗೆ ಗೊತ್ತಾಗಿದೆ, ಬ್ರಹ್ಮ ಮತ್ತು ವಿಷ್ಣುವಿನ ಬಗ್ಗೆ ಈಗ ನನಗೆ ಗೊತ್ತಾಗಿದೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದರು ಎಂದು ಹೇಳುತ್ತಾರೆ. ವಿಷ್ಣುವನ್ನು ಪುನಃ ಕ್ಷೀರ ಸಾಗರದಲ್ಲಿ ತೋರಿಸುತ್ತಾರೆ. ಬ್ರಹ್ಮನನ್ನು ಸೂಕ್ಷ್ಮ ವತನದಲ್ಲಿ ತೋರಿಸುತ್ತಾರೆ. ವಾಸ್ತವದಲ್ಲಿ ಬ್ರಹ್ಮ ತಂದೆ ಇಲ್ಲಿ ಇದ್ದಾರೆ. ವಿಷ್ಣು ಅಂತೂ ರಾಜ್ಯವನ್ನು ಆಳುವಂತವರಾಗಿದ್ದಾರೆ. ಒಂದು ವೇಳೆ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದಿದ್ದರೆ ಅವಶ್ಯವಾಗಿ ಬ್ರಹ್ಮ ರಾಜ್ಯವನ್ನು ಆಳುತ್ತಿದ್ದರು. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದರೆ ಬ್ರಹ್ಮ ಸಣ್ಣ ಮಗು ಆಗಿರುತ್ತಿದ್ದರು. ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಬ್ರಹ್ಮ ತಂದೆಯ ಎಂಬತ್ನಾಲ್ಕು ಜನ್ಮ ಪೂರ್ಣ ಆದ ನಂತರ ಪುನಃ ಇವರೇ ವಿಷ್ಣುಪುರಿಗೆ ಮಾಲೀಕರಾಗುತ್ತಾರೆ ಅನ್ನುವ ಜ್ಞಾನದ ಮಾತನ್ನು ಯಾರೂ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ. ಒಂದು ವೇಳೆ ಈ ಜ್ಞಾನದ ಮಾತು ಸಂಪೂರ್ಣ ಅರ್ಥ ಆದರೆ ಖುಷಿಯ ನಶೆ ಏರುತ್ತದೆ. ಈ ಜ್ಞಾನವನ್ನು ಸಂಪೂರ್ಣ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಮಕ್ಕಳಿಗೆ ಆ ಖುಷಿಯ ನಶೆ ಏರುತ್ತಿಲ್ಲ. ನೀವು ಗೋಪ ಗೋಪಿಕೆಯರಾಗಿದ್ದೀರಾ. ಸತ್ಯಯುಗದಲ್ಲಿ ಗೋಪ ಗೋಪಿಕೆಯರು ಇರುವುದಿಲ್ಲ. ಸತ್ಯಯುಗದಲ್ಲಿ ರಾಜಕುಮಾರ ರಾಜಕುಮಾರಿ ಇರುತ್ತಾರೆ. ಗೋಪ ಗೋಪಿಕೆಯರು ಗೋಪಿ ವಲ್ಲಭನವರಾಗಿದ್ದಾರೆ. ಗೋಪ ಗೋಪಿಕೆಯರಾದ ನಾವು ಗೋಪಿ ವಲ್ಲಭನಿಗೆ ಮಕ್ಕಳಾಗಿದ್ದೇವೆ.
ಪ್ರಜಾಪಿತ ಬ್ರಹ್ಮ ಸರ್ವರಿಗೂ ತಂದೆಯಾಗಿದ್ದಾರೆ ಮತ್ತು ಸರ್ವ ಆತ್ಮರಿಗೂ ತಂದೆ ನಿರಾಕಾರ ಪರಮಾತ್ಮ ಶಿವ ತಂದೆ ಆಗಿದ್ದಾರೆ. ಎಲ್ಲರೂ ಬ್ರಹ್ಮನ ಮುಖವಂಶಾವಳಿಗಳೇ ಆಗಿದ್ದಾರೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನೀವೆಲ್ಲರೂ ಸೋದರ ಸೋದರಿಯರಾಗಿದ್ದೀರಾ. ಅಂದ ಮೇಲೆ ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಲು ಸಾಧ್ಯ ಇಲ್ಲ. ದೃಷ್ಟಿಯನ್ನು ಅಪವಿತ್ರ ಮಾಡುವ ಮಾತಿನಲ್ಲಿ ಮಾಯೆ ಮಕ್ಕಳನ್ನು ಸೋಲಿಸುತ್ತದೆ. ದೃಷ್ಟಿಯನ್ನು ವಿಕಾರಿ ದೃಷ್ಟಿಯನ್ನಾಗಿ ಮಾಡಿ ಮಾಯೆ ಮಕ್ಕಳನ್ನು ಸೋಲಿಸುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿಯವರೆಗೂ ಲೌಕಿಕದಲ್ಲಿ ನೀವು ಏನೆಲ್ಲವನ್ನು ಕಲಿತಿದ್ದೀರೋ ಓದಿದ್ದೀರೋ ಅದೆಲ್ಲವನ್ನು ಬುದ್ಧಿಯಿಂದ ಮರೆತು ಬಿಡಿ. ಈಗ ನಾನು ನಿಮಗೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೇನೋ ಅದನ್ನೇ ಕಲಿಯಿರಿ. ಏಣಿಯ ಚಿತ್ರ ಬಹಳ ಫಸ್ಟ್ ಕ್ಲಾಸ್ ಆದ ಚಿತ್ರ ಆಗಿದೆ. ಎಲ್ಲದಕ್ಕೂ ಆಧಾರ ಕೇವಲ ಒಂದೇ ಮಾತಾಗಿದೆ. ಗೀತೆಯ ಭಗವಂತ ಯಾರು ಅನ್ನುವುದೇ ಎಲ್ಲಾ ಮಾತಿಗೂ ಆಧಾರ ಆಗಿದೆ. ಶ್ರೀಕೃಷ್ಣನಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸರ್ವಗುಣಗಳಿಂದ ಸಂಪನ್ನ ಆದಂತಹ ದೇವತೆ ಆಗಿದ್ದಾರೆ. ಗೀತೆಯಲ್ಲಿ ಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಕೃಷ್ಣನನ್ನು ಶ್ಯಾಮ ರೂಪದಲ್ಲಿ ತೋರಿಸಿದ್ದಾರೆ. ಲಕ್ಷ್ಮೀ ನಾರಾಯಣರನ್ನು ಕೂಡ ಶ್ಯಾಮ ರೂಪದಲ್ಲಿ ತೋರಿಸುತ್ತಾರೆ. ಇದಕ್ಕೆ ಯಾವ ಲೆಕ್ಕವೂ ಇಲ್ಲ. ರಾಮಚಂದ್ರನನ್ನು ಕೂಡ ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತಿರುವ ಕಾರಣ ನೀವೆಲ್ಲರೂ ಕಪ್ಪಾಗಿದ್ದೀರಾ. ನೀವೆಲ್ಲರೂ ಕಪ್ಪಾಗಿದ್ದರೂ ಕೂಡ ತೋರಿಸುವುದಕ್ಕೋಸ್ಕರ ಕೇವಲ ಒಬ್ಬ ಕೃಷ್ಣನ ಹೆಸರನ್ನು ಶ್ಯಾಮ ಎಂದು ತೋರಿಸಿದ್ದಾರೆ. ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಾ. ಈಗ ನೀವೆಲ್ಲರೂ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳುತ್ತೀರಾ. ಶೂದ್ರರು ಕಾಮಚಿತೆಯ ಮೇಲೆ ಕುಳಿತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಹೇಗೆ ಎಲ್ಲರನ್ನೂ ಜಾಗೃತರನ್ನಾಗಿ ಮಾಡುವುದು ಅನ್ನುವ ಮಾತಿನ ಯುಕ್ತಿಯನ್ನು ರಚನೆ ಮಾಡಿ. ನಾಟಕದ ಅನುಸಾರವೇ ಎಲ್ಲರೂ ಜಾಗೃತರಾಗುತ್ತಾರೆ. ಈ ನಾಟಕ ಬಹಳ ನಿಧಾನ ನಿಧಾನವಾಗಿ ನಡೆಯುತ್ತದೆ. ಈ ನಾಟಕದಲ್ಲಿ ಪ್ರತಿಯೊಂದು ಪಾತ್ರ ನಿಧಾನವಾಗಿ ನಡೆಯುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾನು ಗೋಪಿ ವಲ್ಲಭನ ಗೋಪ ಗೋಪಿಕೆಯಾಗಿದ್ದೇನೆ ಅನ್ನುವ ಸ್ಮೃತಿಯಲ್ಲೇ ಸದಾ ಇರಬೇಕು. ಗೋಪಿ ವಲ್ಲಭನ ಗೋಪ ಗೋಪಿಕೆ ನಾವು ಅನ್ನುವ ಸ್ಮೃತಿಯಲ್ಲಿ ಸದಾ ಖುಷಿಯ ನಶೆಯಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಇಲ್ಲಿಯವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನು ಮರೆತು ಒಬ್ಬ ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೋ ಅದನ್ನೇ ಕಲಿಯಬೇಕು.
ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ ಅನ್ನುವ ಸ್ಮೃತಿಯ ಮೂಲಕ ಅಪವಿತ್ರ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಎಂದೂ ಮಾಯೆಗೆ ಸೋಲಬಾರದು. ಇಂದಿನ ವರದಾನ ಆಗಿದೆ. ಸೇವೆಯ ಮೂಲಕ ಯೋಗಯುಕ್ತ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಆತ್ಮಿಕ ಸೇವಾದಾರಿಗಳಾಗಿ. ಬ್ರಾಹ್ಮಣ ಜೀವನ ಸೇವೆಯ ಜೀವನ ಆಗಿದೆ. ಮಾಯೆಯಿಂದ ಸ್ವಯಂವನ್ನು ಜೀವಂತವಾಗಿ ಇಟ್ಟುಕೊಳ್ಳಲು ಶ್ರೇಷ್ಠ ಸಾಧನ ಸೇವೆಯಾಗಿದೆ. ಸೇವೆ ಯೋಗಯುಕ್ತರನ್ನಾಗಿ ಮಾಡುತ್ತದೆ. ಆದರೆ ಕೇವಲ ವಾಣಿಯ ಮೂಲಕ ಸೇವೆಯನ್ನು ಮಾಡುವುದಷ್ಟೇ ಅಲ್ಲ, ಕೇಳಿರುವಂತಹ ಮಧುರ ಮಹಾವಾಕ್ಯದ ಸ್ವರೂಪರಾಗಿ ಸೇವೆಯನ್ನು ಮಾಡಬೇಕು. ನಿಸ್ವಾರ್ಥ ಸೇವೆಯನ್ನು ಮಾಡಬೇಕು. ತ್ಯಾಗ ತಪಸ್ಸಿನ ಸ್ವರೂಪದಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಬೇಕು. ಹದ್ದಿನ ಇಚ್ಛೆಗಳಿಂದ ದೂರಾಗಿ ನಿಷ್ಕಾಮ ಸೇವೆಯನ್ನು ಮಾಡಬೇಕು. ಇದಕ್ಕೆ ಈಶ್ವರೀಯ ಸೇವೆ ಅಥವಾ ಆತ್ಮಿಕ ಸೇವೆ ಎಂದು ಕರೆಯಲಾಗುತ್ತದೆ. ಮುಖದ ಮೂಲಕ ಸೇವೆಯನ್ನು ಮಾಡುವುದರ ಜೊತೆಗೆ ಮನಸ್ಸಿನ ಮೂಲಕ ಸೇವೆಯನ್ನು ಮಾಡಬೇಕು. ಅಂದರೆ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಬೇಕು. ಇಂದಿನ ಶ್ಲೋಗನ್ ಆಗಿದೆ, ಆಕೃತಿಯನ್ನು ನೋಡದೆ ಅಂದರೆ ದೇಹದಾರಿಯನ್ನು ನೋಡದೆ ನಿರಾಕಾರ ಪರಮಾತ್ಮ ತಂದೆಯನ್ನು ನೋಡಿದರೆ ಆಕರ್ಷಣಾ ಮೂರ್ತಿಗಳಾಗುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಬಾಪ್ತಾದರವರಿಗೆ ಮಕ್ಕಳ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂದರೆ ತಂದೆ ತಿಳಿದುಕೊಳ್ಳುತ್ತಾರೆ, ನನ್ನ ಪ್ರತಿಯೊಂದು ಮಗು ನನಗಿಂತ ಮುಂದೆ ಇರಬೇಕು. ಹಾಗೆ ನೋಡಿದರೆ ಜಗತ್ತಿನಲ್ಲಿ ಯಾರಿಗೆ ಯಾರ ಬಗ್ಗೆ ಜಾಸ್ತಿ ಪ್ರೀತಿ ಇರುತ್ತದೆಯೋ ಅವರನ್ನು ತಮಗಿಂತ ಮುಂದುವರಿಸಲು ಇಷ್ಟಪಡುತ್ತಾರೆ. ಯಾರ ಬಗ್ಗೆ ಜಾಸ್ತಿ ಪ್ರೀತಿ ಇರುತ್ತದೆಯೋ ಅವರನ್ನು ತಮಗಿಂತ ಮುಂದೆ ಇಡುತ್ತಾರೆ. ಇದೇ ಪ್ರೀತಿಯ ಸಂಕೇತ ಆಗಿದೆ. ಅಂದ ಮೇಲೆ ಬಾಪ್ದಾದಾ ಹೇಳುತ್ತಾರೆ, ನನ್ನ ಮಕ್ಕಳಲ್ಲಿ ಈಗ ಯಾವ ಕೊರತೆಯೂ ಇರಬಾರದು, ಯಾವ ಅವಗುಣವೂ ಇರಬಾರದು. ಎಲ್ಲರೂ ಸಂಪೂರ್ಣರಾಗಿ ಬಿಡಬೇಕು, ಸಂಪನ್ನರಾಗಬೇಕು, ತಂದೆಯ ಸಮಾನ ಆಗಬೇಕು. ಈ ಪರಮಾತ್ಮನ ಪ್ರೀತಿ ನಿಮ್ಮನ್ನು ಸಹಜ ಯೋಗಿಯನ್ನಾಗಿ ಮಾಡುತ್ತದೆ. ಒಳ್ಳೆಯದು. Omshanti.